ನೀವು ಜಗತ್ತಿನಲ್ಲಿ 100 ಮಂದಿ ಶ್ರೀಮಂತರ ಸ್ಟೋರಿ ತಗೊಂಡ್ರಪ್ಪ ಅಂದ್ರ, ಜಗತ್ತಿನಲ್ಲಿ 100 ಮಂದಿ ಶ್ರೀಮಂತರ ಸ್ಟೋರಿ ತಗೊಂಡ್ರಪ್ಪ ಅಂದ್ರ 95 ಮಂದಿ ಕತೆ ಸ್ಟಾರ್ಟ್ ಆಗೋದು ತಿನ್ಲಿಕ್ಕೆ ಊಟ ಇದ್ದಿದ್ದಿಲ್ಲ ಅಂತೇಳಿ. If you read the biography anybody, definitely will find this one. ಯಾರು ಬೇಕಾದವ್ರನ್ನ ತಗೊಳ್ರಿ, 95% ಜನರದ್ದು ಸ್ಟೋರಿ ಸ್ಟಾರ್ಟ್ ಆಗೋದು ತಿನ್ಲಿಕ್ಕೆ ಊಟ ಇದ್ದಿದ್ದಿಲ್ಲ ಅಂತೇಳಿ. ಒಬ್ಬ ಹುಡುಗ ಇದ್ದ, his mother wants to die him because ಅವ ಆಲ್ರೆಡಿ ಅವನಿಗೆ 3 ಮಂದಿ ಮಕ್ಕಳಿದ್ರು. ಅವ್ರ ತಾಯಿಗೆ ಇವನನ್ನ ಕೊಲ್ಲಬೇಕಂತ ಮಾಡ್ತಿದ್ಲಕಿ, ಅಂದ್ರ ಅಬಾರ್ಷನ್ ಮಾಡಿಸ್ಕೋಬೇಕಂತೇಳಿ. ಆದ್ರೆ ಹುಡುಗ ಸಾಯ್ಲೇ ಇಲ್ಲ, ಹುಟ್ಟಿಬಿಟ್ಟ. ಹುಟ್ಟಿದ ನಂತರ ಅವನಿಗೆ ಸ್ಕೂಲಿಗೆ ಕಳಿಸ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಸ್ಕೂಲಿಗೆ ಹೋದ. ಟೀಚರ್ ಅವ್ರನ್ನ ಹೊರಗಾಕಿದ್ರು, ನಿನ್ನ ಕಡೆ ಫೀಸ್ ಕಟ್ಟಕ್ಕಾಗೋದಿಲ್ಲ, ನಿನಗಂತ ಶಾಲೆಗಳಲ್ಲಿ ನೀನು ಬೇರೆ ಕಡೆ ಕಲಿ ಹೋಗಂತೇಳಿ. ಫೈನಲಿ ಅವನು ಬಿಟ್ಟ. ನಿಮ್ಮ ಅಪ್ಪನಗತೆ ನೀನು ಕೂಲಿ ಮಾಡಂತೇಳಿದ್ರು, ನಿಮ್ಮ ಅವನಗತೆ ನೀನು ಅಡ್ಗೆ ಮಾಡಕ್ಕೆ ಸಹಾಯಕ್ಕಾಗಿ ಹೋಗು, ನಿನಗೆಲ್ಲ ಸ್ಕೂಲ್ಸ್ಗೆಲ್ಲ ನೀಗುವಂಥದ್ದಲ್ಲ ಅಂತೇಳಿ. ಬಟ್ ಅವನು ಸಶಕ್ತ, he was not a weak, he was a very capable person. He tried, ದುಡದ, ಮಾಡಿದ. ಫೈನಲಿ ಒಂದು ಸಲ ಆ ಸ್ಕೂಲು ಸಮಸ್ಯೆ ಒಳಗೆ ಬಂದಿತ್ತು. ಆ ಸ್ಕೂಲನ್ನು ಬ್ಯಾಂಕ್ದವ್ರು ಮುಟ್ಟುಗೋಲಾಕಳಾಗ್ತಿದ್ರು. ಆ ಮೆಸೇಜ್ ಆ ಹುಡುಗನಿಗೆ ಕಿವಿಗೆ ಬಿತ್ತು. ಆ ಹುಡುಗ ಆ ಸ್ಕೂಲಿಗೆ ಹೆಲ್ಪ್ ಮಾಡ್ಬೇಕಂತ ತಿಳ್ಕೊಂಡು ಫ್ಲೈಟ್ ಮ್ಯಾಗಿಂದ ಬಂದ. ಎಂಥ ವಿಚಿತ್ರಪ್ಪ ಅಂತ ಹೇಳಿದ್ರ, ಆ ಇಳಿತಕ್ಕಂಥ ವಿಮಾನ ನಿಲ್ದಾಣ ಹೆಸರು ರೊನಾಲ್ಡೋ ಏರ್ಪೋರ್ಟ್ ಅಂತಿತ್ತು. This is the story of Ronaldo. You take ಯಾವ್ದು ಬೇಕಾದವ್ರನ್ನ ತಗೊಳ್ರಿ, ಒಂದು ನಮ್ಮ ಹತ್ರ ಒಂದು ಚೈತನ್ಯ ಅನ್ನೋದಿರಬೇಕು, ನಾವು ಅದನ್ನು ಸಾಧಿಸಲೇಬೇಕಂತ ಹೇಳ್ಬೇಕು, ಅಂದಾಗ ಅದನ್ನು ಮಾಡ್ಲಿಕ್ಕೆ ಆಗ್ತೈತಿ. ಒಂದು commitment. I always believe in the two words, one is a hard work and commitment. Whatever you say, always I every day my schedule completes exactly at 12 o'clock night. ಎಲ್ಲಾನು ಮುಗಿದು ನಾನು ಮಕ್ಕೋಬೇಕಾದ್ರೆ 12 ಆಗ್ತತಿ. ನಾನು ಯಾವುದೇ ಹೊತ್ತಿಗೆ ಮಕ್ಕೊಂಡ್ರು ಸಹಿತ ಬೆಳಗ್ಗೆ 7 ಗಂಟೆದು 3:30 ಗಂಟೆಗೆ ನಾನು ಮ್ಯಾಕ್ಸಿಮಮ್ 4 ಅವರ್ಸ್ ಮಕ್ಕೊಳ್ತೀನಿ. Still I am alive, ನಾ ಇನ್ನೂ ಸತ್ತಿಲ್ಲ ರೀ. ಭಾಳಷ್ಟು ಜನ ಹೇಳ್ತಾರೆ 8 ತಾಸು ಮಕ್ಕೋಬೇಕು, 7 ತಾಸು ಮಕ್ಕೋಬೇಕು. ಒಮ್ಮೆಲ್ಲಿ ಒಂದು ದರ ಈ ಥರ ಮಕ್ಕೊಳ್ತೀವಲ್ಲ, ಜನ ಎಬಸಲಿಕ್ಕೆ ಬರೋದಿಲ್ಲ. ಅದಕ್ಕೆ ಇದ್ದಷ್ಟು ದಿನ ಜೀವಂತ ಇರ್ಬೇಕಂತ ಹೇಳೋದು ನಂದೊಂದು ಧರ್ಮ. ನಾನು ಸಹಿತ ಏನೋ ಮೊದಲಿನಿಂದ ಆಗರ್ಭ ಶ್ರೀಮಂತ ಅಲ್ಲ. I started my career with a bicycle. My father was officer, but unfortunately ಅವರಿಗೆಲ್ಲ ಹೆಲ್ತ್ ಇಶ್ಯೂಸ್ ಆಗಿ ನಾವೆಲ್ಲ ನಮ್ಮ ಸಂಪತ್ತನ್ನು ಕಳ್ಕೊಂಡು ಟೋಟಲಿ ನಾವು ಭೂಮಿಗೆ ಬಂದ್ವಿ. ನಮಗೆ ಏನು ಮಾಡಬೇಕು ಅನ್ನೋದು ಸಹಿತ ಗೊತ್ತಾಗ್ತಿದ್ದಿಲ್ಲ. ಬಟ್ ನಾನು ನನ್ನ ಎಜುಕೇಷನ್ ಮಾಡ್ಕೊತ I got the ranks and it published in a paper. Engineering ಅದು ಹೋದ್ರೆ ಅವಾಗ ಇಂಜಿನಿಯರಿಂಗ್ ಸೀಟ್ ಸಿಗ್ತಿದ್ದಿಲ್ಲ. ಬಟ್ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನಮ್ಮ ಮದರ್ ಬಂದು ಕೇಳಿದ್ರೆ ಹೋಗ್ಲಿಕ್ಕೆ ರೊಕ್ಕ ಎಲ್ಲಿದಾವ ಅಂತ ತಿಳ್ಕೊಂಡು. Then I started my competitive examinations, IAS prelims examination ಮಾಡಿದ್ನ. I took a physics and mathematics.
I came to this profession not by choice, by chance. ನನಗೆ ರೊಕ್ಕ ಬೇಕಂತ ತಿಳ್ಕೊಂಡು, ಪುಸ್ತಕ ತಗೊಳಕ್ ರೊಕ್ಕ ಬೇಕಂತ ತಿಳ್ಕೊಂಡು I started tuition classes. Physics and mathematics were my subjects. I started my tuition classes. Then ಒಂದೇ ಸಲನ 12 ಜನ ಬಂದರು. Everyone selected for medical and IIT. ಹಾಗೆ ಚಲೋ ಆಯಿತು. Then this is in the year 1997. ನಾನು 97ರೊಳಗೆ ನಂದು ವೃತ್ತಿಯನ್ನು ಪ್ರಾರಂಭ ಮಾಡಿದೆ. That time I was just 21, because the thing was like that. Then 2012 we established one institution, small institution, Sai Niketan. In the name of Sai, whatever I am today, it is by the grace of Sai. To be very honest, I tell you, ಇವತ್ತೇನಾದರೂ ನಾನು ಈ ಸ್ಥಿತಿ ಒಳಗೆ ಬಂದ ಕಾರ್ಲಿಕ್ಕೆ ನಾನು ಶಿರ್ಡಿ ಸಾಯಿಯನ್ನು ನೆನೆಸ್ಕೋತೀನಿ. ನಾವೆಲ್ಲ ಮೇಲ್ಗಡೆ ಇರ್ತಕ್ಕಂಥ ನೆವಗಳು ಮಾತ್ರ.